ಫ್ಯಾನ್ ಆಗುವುದೇ ಆದರೆ ಅವರಿವರ ಫ್ಯಾನ್ ಆಗಬೇಡಿ, ಉಷಾ ಫ್ಯಾನ್ ಆಗಿ. ಒಂದಷ್ಟು ಜನರಿಗೆ ತಣ್ಣನೆಯ ಗಾಳಿಯನ್ನಾದರೂ ಕೊಡಲಿಕ್ಕಾದೀತು. ಸುಮ್ಮನೆ ಅವರಿವರ ಫ್ಯಾನ್ ಆಗಿ ಸತ್ತು ಬಿಟ್ಟು ಅಪ್ಪ ಅಮ್ಮನ ಹೊಟ್ಟೆ ಯಾಕೆ ಉರಿಸ್ತೀರಾ? ಓದೋದಕ್ಕೆಂದು ಬಂದಿದ್ದೀರಿ, ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಚೆನ್ನಾಗಿ ಓದಿ. ಅವರಿವರ ಹಿಂದೆ ಹುಚ್ಚುಚ್ಚಾಗಿ ಓಡಾಡಬೇಡಿ. ನಿಮ್ಮ ಯೌವನವನ್ನು ಇನ್ನಾರದೋ ಹೊಗಳಿಕೆ ತೆಗಳಿಕೆಗಾಗಿ ಯಾಕೆ ಕಳೆದು ಹಾಕುತ್ತೀರಿ? ವೃಥಾ ಸಮಯವನ್ನು ಕಳೆದು ಹಾಕಿ ವೇಸ್ಟ್ ಬಾಡಿ, ದಂಡಪಿಂಡ ದಂಡಪಿಂಡ ಎಂದು ಯಾಕೆ ಕರೆಯಿಸಿಕೊಳ್ಳುತ್ತೀರಿ? ಅವರಿವರಿಂದ ವೇಸ್ಟ್ ಬಾಡಿ, ದಂಡಪಿಂಡ ಎಂದು ಕರೆಸಿಕೊಳ್ಳೋದು ಸರಿಯೇ? ಯೋಚಿಸಿ. ಯೌವನ ಇರೋದು ಬರೀ ಫನ್ಗಾಗಿ ಅಲ್ಲ, ಯಾರದೋ ಫ್ಯಾನ್ ಆಗಿ ತಿರುಗಾಡೋದಕ್ಕಲ್ಲ. ಯೌವನ ಫನ್ನು ಫ್ಯಾನ್ಗಳಿಗಾಗಿ ಮಾತ್ರ ಸೀಮಿತವಾಗಿ ಇರಕೂಡದು. ನಿಮ್ಮ ಕುರಿತಾಗಿರುವ ನಿಮ್ಮ ತಂದೆ ತಾಯಿಯ ಕನಸುಗಳನ್ನು ನನಸನ್ನಾಗಿಸಿ. ಈಗ ಒಬ್ಬರು, ಹೆಚ್ಚಾದರೆ ಇಬ್ಬರು ಮಕ್ಕಳಿರುವ ಕಾರಣ ನಿಮ್ಮ ತಂದೆ ತಾಯಿಗೆ ನಿಮಗೆ ಜೋರು ಮಾಡಿ ಏನನ್ನೂ ಹೇಳಲಿಕ್ಕೆ ಆಗುತ್ತಿಲ್ಲ. ನೀವೇನಾದರೂ ಮಾಡಿಕೊಂಡು ಬಿಟ್ಟರೆ ಏನು ಮಾಡುವುದು ಎಂದು ಅವರು ಯೋಚಿಸುತ್ತಾರೆ. ಅವರು ನಿಮ್ಮ ಕುರಿತು ಪಾಪ ನಿಮಗಾಗಿ ಒಳಗೊಳಗೇನೇ ವಿಲವಿಲ ಅಂತ ಒದ್ದಾಡಿಕೊಂಡಿರ್ತಾರೆ. ನಮ್ಮಂಥ ಸ್ವಾಮೀಜಿಗಳ ಮುಂದೆ ಬಂದು ಅವರು ತಮ್ಮ ತಳಮಳವನ್ನು ಹೇಳಿಕೊಳ್ತಾರೆ. ಅದಕ್ಕಾಗಿ ನಾವು ನಿಮಗೆ ಬಿಗಿಯಾಗಿ ಹೇಳುತ್ತಿದ್ದೇವೆ, ನಿಮ್ಮ ತಂದೆ ತಾಯಿಗೆ ನೋವು ಕೊಡಬೇಡಿ, ಗುರು ಹಿರಿಯರ ಮಾತನ್ನು ಕಡೆಗಣಿಸಬೇಡಿ. ಬದುಕಿನಲ್ಲಿ ಒಂದಿಷ್ಟು ಹುಷಾರಾಗಿ ವರ್ತಿಸಿ.